ಬರಡು ಭೂಮಿಯನ್ನು ಬಂಗಾರವಾಗಿಸಿ ಯುವ ರೈತರಿಗೆ ಮಾದರಿಯಾದ ರೈತ ಇರುವ ಒಂದೂವರೆ ಎಕರೆ ಭೂಮಿಯನ್ನು ದೇಶಿ ವಿದೇಶಿ ತಳಿಯ ವಿವಿಧ ಹಣ್ಣುಗಳನ್ನು ಬೆಳೆದು ತೋರಿಸಿದ್ದಾರೆ.
ಏಯ್ ಮಾಡ್ರಿ.
ವಯಸ್ಸು ಎಷ್ಟಾದರೇನು ದುಡಿಮೆ ಮಾಡುವ ಛಲವಿರಬೇಕು ಎನ್ನುವುದಕ್ಕೆ ಇವರೇ ನಿದರ್ಶನ.
ಈಗ ನಾವು ಹೇಳೋಕ್ಕಿಂತ ನೀವು ಹೇಳೋದು ಭಾರಿ ಮೇಲು, ಯಾಕಂದ್ರೆ ಜನಗಳಿಗೆ ತಿಳುವಳಿಕೆ ಆಗುತ್ತೆ.
ಸೊಸಿ ದಾಟೋಗು.
ಹೇಳಿ, ಎಲ್ಲಿ ನೀನು ಬರ್ತೀನಿ ಅಂದಿದ್ದು?
ಬನ್ನಿ, ಇಲ್ಲಿ ಹೊಸ ತಳಿ ಅದೇ ಅವೇನು ಮಾತಾಡ.
ಅಲ್ಲಿ ನಾಲ್ಕು ವೆರೈಟಿ ಇದೆ ನಮ್ಮಲ್ಲಿ. ನನ್ನ ಹೆಸರು ಶೇಖ್ ವಲಿ ಅಹಮದ್ ಅಂತ. ನಾವು ಒಂದು ಗುರು ಆಗಿ ಜೀವನ ಬಾಳಿಸಿದ್ದೀನಿ. ಮತ್ತು ಒಂದು ವ್ಯಾಪಾರ ಸ್ಥಾನ, ಈ ಫರ್ನಿಚರ್ ವ್ಯಾಪಾರ ಬೆಂಗಳೂರಿನಲ್ಲಿ ಮಾಡ್ತಾ ನಾನು ಒಂದು ದಿನ ಬನ್ನೂರು ಟೌನ್ಗೆ ನಮ್ಮ ತಮ್ಮನ ಜೊತೆಗೆ ಬಂದೆ. ಬಂದಿದ್ದ ಮೇಲೆ ಇಲ್ಲಿ ನೀರಾವರಿ ನೋಡಿ ಒಂದು ಮನಸ್ಸಿಗೆ ಒಂದು ಸಂತೋಷವಾಯಿತು. ಆ ನೋಡಿಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಆಗಿದ್ರೇನೋ ಒಂದು ಜಾಗ ತಗೋಬೇಕು ಅಂತ ಆಸೆ ಪಟ್ಟೆ. ಅದರಲ್ಲಿ ನಮ್ಮ ಕೃಷ್ಣಪ್ಪನವರು ಮತ್ತು ಮುನ್ನಾಭಾಯಿ ಅಂತ ಇಬ್ಬರು ಸೇರಿ ನನಗೆ ಈ ಜಾಗವನ್ನು ಕೊಡಿಸಿದ್ರು. ಇದು ಒಂದು ಎಕರೆ ಐದು ಕುಂಟೆ, ಒಂದು ಅಷ್ಟು ಒಂದು ಹದಿನೈದು ಇಪ್ಪತ್ತು ಕುಂಟೆ ಖರಾಬಿ ಜಾಗನೂ ಇರಬಹುದು. ಅದು ಎಲ್ಲ ಲೆವೆಲ್ ಮಾಡಿಸಿ ಕಲ್ಲು ತೆಗೆಸಿ ತಂದು ಈ ಗಿಡಗಳು ನಾಟಬೇಕಂತ ಆಸೆ ಇತ್ತು. ಆಸೆಯಿಂದ ಆ ಗಿಡಗಳು ದೇಶಿ ವಿದೇಶಿ ಪ್ರತಿ ಒಂಥರ ವಿಚಿತ್ರ ವಿಚಿತ್ರ ತಳಿಗಳು ತಗೊಂಡು ಬಂದು ಎಲ್ಲ ದೇಶ ಎಲ್ಲ ಸುತ್ತಿ ಪ್ರತಿ ಒಂಥರ ವಿಚಿತ್ರ ವಿಚಿತ್ರ ಗಿಡ ತೊಗೊಂಡು ಬಂದು ಹಾಕಿದ್ದೀನಿ. ಇವಾಗ ಪ್ರತಿ ಒಂದು ಸೀಸನ್ ಎರಡು ಮೂರು ಥರ ವಿಚಿತ್ರವಾದ ಹಣ್ಣುಗಳು ಸಿಗ್ತಾ ಇದೆ ಆಲ್ರೆಡಿ. ಇನ್ನು ತೆಂಗು ಮತ್ತು ಅಡಿಕೆ ಬೆಲೆ ಬಿಟ್ಟು ಮಿಕ್ಕಿದ್ದು ಎಲ್ಲ ಬೆಲೆಗಳು ಬರ್ತಾ ಇದೆ. ಮತ್ತು ಹಳಸನ್ನು ನಮ್ಮಲ್ಲಿ ತೈವಾನ್ ಅರ್ಲಿ ಅಂತ ಆ ಗಿಡ ಹಾಕಿದ್ದೀನಿ, ಆ ಕಾಯಿನೂ ನಮಗೆ ಬರ್ತಾ ಇದೆ. ದೇವರ ದಯಾನಿಂದ ನಮ್ಮ ಕಷ್ಟಕ್ಕೆ ದೇವರು ಮಾಡಿರೋದು ನಮಗೆ ನಾವು ಕೋರ್ಕೊಂಡ್ರೂ ಕಡಿಮೆ ಅಷ್ಟು ಹೇಳ್ಬೋದು ನಾನು. ಇದು ಒಂದು ಮಾಡೆಲ್, ಎಲ್ಲ ನಮ್ಮ ರೈತರಿಗೆ ಒಂದು ಮಾಡೆಲ್. ಜನಗಳು ಹತ್ತತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಮಾಡಿಕೊಂಡು ಖಾಲಿ ಪಾಡ್ ಭೂಮಿ ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಬಂದು ಇದು ಒಂದು ಮಾಡೆಲ್ ನೋಡ್ಬೋದು. ಎಲ್ಲರಿಗೆ ಒಂದು ಮಾಡೆಲ್ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಇದು ಒಂದು ಎಕರೆಗೆ ಎಷ್ಟು ಗಿಡಗಳಾಗ್ಬೋದು ಅಂತ. ನಮ್ಮಲ್ಲಿ ಆರು ಸಾವಿರ ಗಿಡ ಬರೇ ಒಂದು ಎಕರೆಗೆ ನಾನು ಹಾಕಿದ್ದೀನಿ. ಪ್ರತಿ ಒಂದು ಮೂರು ಅಡಿ ನಾಲ್ಕು ಅಡಿಗೆ ಒಂದೊಂದು ಗಿಡ. ಈ ನೆರಳಿನಲ್ಲಿ ಕಾಫಿ, ಏಲಕ್ಕಿ ಮತ್ತು ನಮ್ಮ ಕಪ್ಪು ಮೆಣಸಿನಕಾಯಿ, ಇಂಥ ಗಿಡಗಳನ್ನು ಭೂಮಿಗೆ ಖಾಲಿ ಬಿಟ್ಟಿಲ್ಲ ನಾನು. ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೆ ಗಿಡಗಳು ಹಾಕಿದ್ದೀನಿ. Amazon forest, American forest plant ಇದು, ಜಬೋಟಿ ಕಾಬಾ ಅಂತ. ಇದು ದೊಡ್ಡ ಸೈಜ್, ನನಗಿಂತ ದೊಡ್ಡದಿದೆ ಪ್ಲಾಂಟ್. ಒಂದು ಗಿಡ ಹತ್ತು ಸಾವಿರ ರೂಪಾಯಿ ಒಂದು ಗಿಡ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಒಂದು ಗಿಡ ಮೂರು ವರ್ಷ ಆಗಿದ ಮೇಲೆ ಒಂದು ಗಿಡದಿಂದ ಒಂದರಿಂದ ಒಂದೂವರೆ ಟನ್ ಜಬೋಟಿ ಕಾಬಾ ಫ್ರೂಟ್ ಸಿಗುತ್ತೆ. ಇದು ಇದೆ ಓಲಿವ್ಸ್, ಇದು ಓಲಿವ್ಸ್ ಆಯಿಲ್. ಇದು ಪ್ರತಿ ಗಿಡಕ್ಕೆ ನಿಮಗೆ ಒಂದು ಟನ್ ಕಾಯಿ ಬರ್ತದೆ. ನೀವು ಆಯಿಲ್ ಮಾಡ್ಬೋದು, ಓಲಿವ್ ಆಯಿಲ್. ಇಲ್ಲ ನೀವು ಕಾಯಿ ತಿನ್ನೋಕ್ಕೇನೋ ಮಡಗ್ಬೋದು, ಚಟ್ನಿ ಮಾಡ್ಬೋದು, ಎಣ್ಣೆ ಮಾಡಿ ಬಾಡಿಗೆ ಹಚ್ಚೋದು ಆಗಲಿ, ತಿನ್ನೋದು ಆಗಲಿ, ಮನೆಗೆ ಉಪಯೋಗ ಆಗಲಿ. ಮೂರು ಸಾವಿರ ರೂಪಾಯಿ ಪರ್ ಕೆ ಜಿ ಎಣ್ಣೆ ಇದೆ ಇವತ್ತು, ಫ್ರೆಶ್ ಆಯಿಲ್ ಜುಬೋಟಿ ಇದರದು ಓಲಿವ್ಸ್ದು. ರೂಫ್ ರೂಫ್ ಗಾರ್ಡನ್ನಲ್ಲಿ ಮಡಕೊಳ್ಳೋಕ್ಕೆ ಮಾವಿನ ಹಣ್ಣು ಗಿಡಗಳು ನೋಡಿ. ಇದು ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಡ್ರಮ್ಗೆ ಹಾಕಿ ರೆಡಿ ಕೊಡ್ತಾ ಇದ್ದೀವಿ. ಇಲ್ಲಿ ಕಾಯಿ ಬಿಟ್ಟಿರೋದು ಗಿಡಗಳು ಕೊಡ್ತಾ ಇದ್ದೀವಿ. ಬರೇ ಒಂದು ಸಾವಿರ ರೂಪಾಯಿಗೆ ಒಂದು ಗಿಡ. ನಿಮಗೆ ಆಲ್ರೆಡಿ ಒಂದು ಐದು ಹತ್ತು ಕೆ ಜಿ ಗಿಡದಲ್ಲಿನೇ ಫಸಲು ಸಿಗ್ಬಿಡುತ್ತೆ ಈ ವರ್ಷನೇ. ನೂರು ರೂಪಾಯಿ ಅಂದ್ರೂ ಐನೂರು ಆರುನೂರು ರೂಪಾಯಿ ಇವಾಗಲೇ ವಸೂಲಿ ಆಗ್ಬಿಡುತ್ತೆ ಒಂದು ಎರಡು ತಿಂಗಳ ಒಳಗಡೆ. ಇದು ನೋಡಿ ಕಾಯಿಗಳು ತುಂಬ್ಕೊಬಿಟ್ಟಿದೆ, ಹೆಂಗೆ ತುಂಬ್ಕೊಂಡಿದೆ ಇಲ್ಲಿ ನೋಡಿ ಕಾಯಿಗಳು. ಇದು ಮನೆ ಮೇಲೆ ಮಾಡಕೊಂಡು ರೂಫ್ ಗಾರ್ಡನ್ನಲ್ಲಿ ಅಲಂಕಾರಕ್ಕೆ ಒಳ್ಳೆ ಭಾವನೆಯಿಂದ ಒಳ್ಳೆ ಮನಸ್ಸಿಗೆ ನೆಮ್ಮದಿ ಮತ್ತೆ ಖುಷಿ ಕೊಡೋ ತರ ಗಿಡಗಳನ್ನು ನಮ್ಮಲ್ಲಿ ಬಾರಿ ಒಳ್ಳೆ ಒಳ್ಳೆ ಗಿಡ ದೊರೆಯುತ್ತದೆ.
ಸುಂದರವಾಗಿದೆ.
ಸಾತ್ ಸಪೋರ್ಟ್ ಪಾನಿ ಅಂತ ಅಲ್ಲ ದೊರೆಯುತ್ತದೆ. ಲೋಂಗ ಲೋಂಗ ಇದು ಬಂದು ಚಕ್ಕೆ ಗಿಡ.
ಲವಂಗ.
ನಾ ಬಂದೆ.
ಇದು ಶ್ರೀಲಂಕಾ ಚಕ್ಕೆ, ಭಾರಿ ಕಾಸ್ಟ್ಲಿ ಚಕ್ಕೆ ಇದು. ಇದು ರಾಬಸ್ಟೋ ಕಾಫಿ, ಇದು ಅರಾಬಿಯನ್ ಕಾಫಿ. ಇಲ್ಲಿ ಬನ್ನಿ ನೀವು, ಈ ಸ್ಟಾರ್ದು ಇಲ್ಲಿ ನೋಡಿ, ಅದು ಒಂದು ಫೋಟೋ ತಗೊಳ್ಳಿ ಒಳಗಡೆ. ಇಲ್ಲಿ ನೋಡಿ, ಈ ಕಡೆಯಿಂದ ಬನ್ನಿ, ಈ ಕಡೆಯಿಂದ ಬನ್ನಿ, ಸ್ಟಾರ್ ರೆಫರೆನ್ಸ್ ಈ ಕಡೆ, ಈ ಕಡೆ ಈ ಸೈಡ್ಗೆ ಬನ್ನಿ ನೀವು.
ತೆಗೆದ್ರು ತೆಗೆದ್ರು ತೆಗೆದ್ರು. ಗುಂಪಲ್ಲ ಅದನ್ನು ತೆಗೆದ್ನಲ್ಲ.
ಅಲ್ಲಿ ನೋಡಿ ಕಪ್ಪು ಮೆಣಸಿನಕಾಯಿ ಗಿಡಗಳನ್ನು ಇದೆ ಆ ಕಡೆ
ಹೋಟೆಲ್.
ಅಂತ. ತೈವಾನ್ ಲಿಮನ್ ಇದು ವರ್ಷ ಎಲ್ಲ ಕಾಯಿ ಸಿಗುತ್ತೆ. ಗಿಡ ದೊಡ್ಡದಾಗಿದ್ಮೇಲೆ ನಿಮಗೆ ಒಂದು ಗಿಡನಿಂದ ಐದು ಸಾವಿರ ಕಾಯಿ ಸಿಗುತ್ತೆ. ಇವತ್ತು ಒಂದು ಬೆಲೆ ಬಿಸಿಲಿನಲ್ಲಿ ಹತ್ತು ರೂಪಾಯಿ ಒಂದು ಲಿಂಬೆ ಆಗ್ಬಿಟ್ಟಿದೆ. ಐದು ಸಾವಿರ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಆಗ್ಬೋದು. ನೋಡಿ ಕಾಯಿ ಈಗಲೇ ಪಾಕೆಟ್ನಲ್ಲಿ ಹೆಂಗ್ ಬಿಟ್ಬಿಟ್ಟಿದೆ ಅಂತ. ಇದು ಫೋಟೋ ನೀವು ತಗೊಂಡು ನೋಡಿ.
ಇದು ಕಾಫಿ ಪ್ಲಾಂಟ್, ಆಪಲ್ ಪ್ಲಾಂಟ್ಸು. ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ನಲ್ಲಿ ಜನಗಳು ಹೇಳ್ತಾ ಇದ್ರು ಬರೋದಿಲ್ಲ ಬರೋದಿಲ್ಲ ಇದು ಬರೋದಿಲ್ಲ ಅಂತ.
ಪಾಪ ಇಲ್ಲಿ ನೋಡಿ ಇಲ್ಲಿ.
ಫಸ್ಟ್ ನಾವು ತಗೊಂಡು ಬಂದು ಹಾಕಿದ್ದೀವಿ. ಇದು ನಮ್ಮಲ್ಲಿ ಆರು ಟೈಪ್ಸ್ ವೆರೈಟಿ ಇದೆ. ಇಟಾಲಿಯನ್ ಇದೆ, ಮತ್ತು ಅಮೆರಿಕನ್ ಆಪಲ್ ಇದೆ, ಗ್ರೀನ್ ಆಪಲ್ ಇದೆ, ಅಣ್ಣ ಆಪಲ್ ಇದೆ, ಹರ್ಮೆನ್ ನೈಂಟಿ ನೈನ್ ಇದೆ, ಡಾರ್ಸೆಟ್ ಗೋಲ್ಡನ್ ಇದೆ. ಎಲ್ಲ ವೆರೈಟಿ ತಂದಿದ್ದೀವಿ, ಹಾಕಿದ್ದೀವಿ. ಈಗ ಫಸಲ್ ಬರ್ತಾ ಇದೆ. ಯಾರ್ಯಾರು ಬರೋದಿಲ್ಲ ಅಂದರು ಅವರೇ ಈಗ ಹತ್ತತ್ತು ಇಪ್ಪತ್ತು ಗಿಡ ತಗೊಂಡು ಹೋಗಿ ಅವ್ರ ಭೂಮಿಗಳಲ್ಲಿ ನಾಟ್ತಾ ಇದ್ದಾರೆ. ನಮ್ಮಲ್ಲಿ ಪ್ರತಿಯೊಂದು ವೆರೈಟಿ ಇದೆ. ಒಳ್ಳೆ ಕಾಯಿ ಬರೋದು ವೆರೈಟಿ ಇದೆ. ಒಂದು ಆರು ತಿಂಗಳು ಒಂದು ವರ್ಷ ಒಳಗಡೆ ಫಸಲ್ ತಿರೋ ಥರ ನಿಮಗೆ ಗಿಡಗಳು ನಮ್ಮಲ್ಲಿ ದೊರೆಯುತ್ತದೆ ಆಪಲ್ದು. ನಮ್ಮಲ್ಲಿ ಕಪ್ಪು ಸೀಬೆ, ಕೆಂಪು ಸೀಬೆ, ಹಸಿರು ಸೀಬೆ, ಯೆಲ್ಲೋ ಸೀಬೆ, ಈ ಥರ ಸೀಬೆ ಗಿಡಗಳು. ಆಪಲ್ ಪ್ಲಾಂಟು ಹಾಕಿದ್ದು ನಿಮಗೆ ಆರು ತಿಂಗಳಿಗೆ ಫಸಲ್ ಬರೋ ಥರ ದೊಡ್ಡ ದೊಡ್ಡ ಗಿಡ ರೆಡಿ ಸಿಗುತ್ತೆ. ಮತ್ತು all time mango mango item ಸಿಗುತ್ತೆ. ಮ್ಯಾಂಗೋಸ್ನಲ್ಲಿ ನಮ್ಮಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು variety different types of mango plants ಇದೆ. ಮಾವು ಹಣ್ಣನ್ನು ಇಪ್ಪತ್ತೈದು ಮೂವತ್ತು ವೆರೈಟಿ ಮೇಲೆ ಇದೆ ನಮ್ಮಲ್ಲಿ. ಮತ್ತು ನಿಮಗೆ ವಾಟರ್ ಆಪಲ್ಸು, ಕಾಜು ಪ್ಲಾಂಟ್ಸು, ಮತ್ತು ಖಜೂರ ಪ್ಲಾಂಟ್ಸು, ಮತ್ತು ನಿಮಗೆ ಕಾಡಿಗೆ ನೀವು ಡೆವಲಪ್ ಮಾಡೋ ಥರ ಆ ಥರ ರೀತಿ ಕಾಫಿ, ರಾಬಸ್ಟೋ ಕಾಫಿ, ಮತ್ತು ನಮ್ಮಲ್ಲಿ
ಮರ್ಸೇಬು ಮರ್ಸೇಬು
ಮರದ ಸೇಬ್ ಆಪಲ್,
ಹಂಗೆ ಫೋಟೋನು ತಗೊಂಡ್ಬಿಡ್ಬೇಕಿತ್ತು.
ರಕ್ತ ಚಂದನ. ಇದು ನೋಡಿ, ನಿಮ್ಮದು ಸಣ್ಣ ಏಲಕ್ಕಿ ಇದು ಇದೆ, ಬಾಳೆ ಕಂದು ಕಂದುಗಳು. ಬನ್ನಿ ಸರ್ ಒಳಗಡೆ.
ಮರ್ಸೇಬು, ಇದು ಮರ್ಸೇಬು ಗೊತ್ತಲ್ಲ.
ಇಲ್ಲೇ ನಿಂತ್ಕೊ.
ಪಪ್ಪಾಯಿ
ಪಪ್ಪಾಯ,
ಇದೆ.
ಇದು ವಾಟರ್ ಆಪಲ್, ಈಗ ಹೂವು ಬಿಟ್ಟಿದೆ ನೋಡಿ.
ಹ್ಮ್.
ಇದು ಬರೇ ಒಂದೂವರೆ ವರ್ಷ ಗಿಡ. ಇದರಲ್ಲಿ ರೆಡ್ಡು, ವೈಟು, ಗ್ರೀನು, ಯೆಲ್ಲೋ ನಾಲ್ಕು ಕಲರ್ ಗಿಡಗಳಿದೆ ನಮ್ಮಲ್ಲಿ.
ಎನ್ ಎಮ್ ಕೆ ಗೋಲ್ಡ್ ದೊಡ್ಡ ಸೈಜ್ ಬರ್ತಾ ಇದೆಯಲ್ಲ, ಎನ್ ಎಮ್ ಕೆ ಗೋಲ್ಡ್.
ಹಾಗೆ ರೀ.
Papa. Then Papa. Denu.
ಸೀಬೆ ಹಣ್ಣು ತಿನ್ನು. Apple bear, apple bear, Kashmiri apple bear. ಇದರಲ್ಲಿ ನಾಟಿ ಇದೆ, ಮತ್ತೆ ಮಲೇಷಿಯನ್ ಇದೆ, ಇಟಾಲಿಯನ್ ಇದೆ, ಮತ್ತೆ ನಮ್ಮ ಅಡಿಕೆನಲ್ಲಿ ಇಷ್ಟು ವೆರೈಟೀಸ್ ಎಲ್ಲ ಇದೆ. ಕೊಕೊನೆಟ್ನಲ್ಲಿ ನಮ್ಮ ಟಿಪ್ಟು ಟಾಲ್ ಇದೆ, ಆ, ಕೇರಳ ವೆರೈಟಿ ಇದೆ, ತಮಿಳ್ನಾಡು ವೆರೈಟಿ ಇದೆ, ಗೋದಾವರಿ ವೆರೈಟಿ ಇದೆ, ಮತ್ತು ನಮ್ಮಲ್ಲಿ ಈ ಗಂಗಾ ತಳಿ ಇದೆ, ಮತ್ತು ಆಫ್ರಿಕನ್ ಹೈಬ್ರಿಡ್ ಟಾಲ್ ಇದೆ.
Ah. ತಲೆ.
ಅದು ಎರಡು ವರ್ಷಕ್ಕೆ ಫಸಲು ಬರೋ ಥರನೂ ಆ, ತೆಂಗು ಗಿಡಗಳು ನಮ್ಮಲ್ಲಿ ದೊರೀತದೆ. ಇದು ನನ್ನ ಕೋರಿಕೆ ಎಲ್ಲ ನಮ್ಮ ರೈತ ಬಂಧುವರಿಗೆ ಮತ್ತು ನಮ್ಮ ಬನ್ನೂರು ಟೌನ್ ಜನಗಳಿಗೆ, ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಟೌನ್ ಜನಗಳಿಗೆ ನನ್ನ ವಂದನೆಗಳು ಅಂತ ನಾನು ಮುಗಿಸ್ತೀನಿ.